ನಮಸ್ಕಾರ. I P L season ಹದಿನೆಂಟು ಇನ್ನೇನು ಕೊನೆ ಹಂತಕ್ಕೆ ಬಂದು ತಲುಪಿದೆ. ಈಗಾಗಲೇ I P L season ಹದಿನೆಂಟರಲ್ಲಿ ಯಾರೆಲ್ಲ ಕ್ವಾಲಿಫೈ ಆದರೂ ಪ್ಲೇ ಆಫ್ಗೆ ಅನ್ನೋದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ಸಿಕ್ಕಿದೆ. ಟಾಪ್ ಫೋರ್ನಲ್ಲಿ ಈಗಾಗಲೇ R C Gujarat top table ಪಾಯಿಂಟ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಈ ಕಡೆ R C B second ಪ್ಲೇಸಲ್ಲಿದ್ದಾರೆ, ಪಂಜಾಬ್ ಮೂರನೇ ಪ್ಲೇಸಲ್ಲಿದ್ದಾರೆ, ಇನ್ನು ಮುಂಬೈ ನಿನ್ನೆ ಮ್ಯಾಚ್ ಗೆದ್ದು ನಾಲ್ಕನೇ ಪ್ಲೇಸಲ್ಲಿ ಇದ್ದಾರೆ. ಸದ್ಯ ಈಗ ಇರುವಂಥದ್ದು ಪ್ಲೇ ಆಫ್ ಟೀಮ್ಗಳು ಯಾವುದು ಅನ್ನೋದಲ್ಲ, ಟಾಪ್ ಟೂ ಅಲ್ಲಿ ಯಾರಿರ್ತಾರೆ ಅನ್ನೋ ಪ್ರಶ್ನೆ ಈಗ ಸದ್ಯ ಎಲ್ಲರಿಗೂ ಕಾಡ್ತಾ ಇದೆ. ಹಾಗೆ ನೋಡೋಕ್ಕೆ ಹೋದರೆ ಆರ್ ಸಿ ಬಿಗೆ, ಜಿ ಟಿಗೆ ಮತ್ತು ಪಂಜಾಬ್ಗೆ ಎರಡೆರಡು ಮ್ಯಾಚ್ಗಳಿದೆ, ಮುಂಬೈಗೆ ಒಂದು ಮ್ಯಾಚ್ ಇದೆ. ಹಾಗಾಗಿ ಟಾಪ್ ಟೂ ಅಲ್ಲಿ ಯಾರು ಇರ್ತಾರೆ ಅನ್ನೋ ಲೆಕ್ಕಾಚಾರಗಳು ಸಹ ಈಗಾಗಲೇ ಖಂಡಿತವಾಗ್ಲೂ ನಡೀತಾ ಇರುತ್ತೆ. ಸದ್ಯ ಜಿ ಟಿ ಈಗ ಹದಿನೆಂಟು ಪಾಯಿಂಟ್ ತಗೊಂಡಿದೆ, ಹನ್ನೆ ಆಡಿರೋದು ಹನ್ನೆರಡು ಮ್ಯಾಚು, ಇನ್ನು ಎರಡು ಮ್ಯಾಚ್ ಇದೆ. ಇನ್ನು ಎರಡು ಮ್ಯಾಚಲ್ಲಿ ಅವರು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಒಂದು ಮ್ಯಾಚ್ ಆಡ್ತಾರೆ, ಇನ್ನು ಚೆನ್ನೈ ವಿರುದ್ಧ ಒಂದು ಮ್ಯಾಚನ್ನು ಆಡ್ತಾರೆ. ಆ ಎರಡೂ ಮ್ಯಾಚ್ಗಳನ್ನು ಗೆದ್ದರೆ ಗುಜರಾತ್ ಅವರು ಇಪ್ಪತ್ತ ಎರಡು ಅಂಕಗಳೊಂದಿಗೆ ಟಾಪ್ ಒನ್ರಲ್ಲಿ ಸ್ಥಾನದಲ್ಲಿ ಕೂತ್ಕೋತಾರೆ. ಅವ್ರನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಇನ್ನು RCB ನೋಡ್ತಾ ಹೋದರೆ, ಇನ್ನು ಆರ್ ಸಿ ಬಿಗೆ ಇರುವಂಥದ್ದು ಒಂದು ಎಸ್ ಆರ್ ಎಚ್ ಮತ್ತು ಇನ್ನೊಂದು ಲಕ್ನೋ ವಿರುದ್ಧ. ಇಲ್ಲೂ ಸಹ ಆರ್ ಸಿ ಬಿಗೆ ನಂಬರ್ ಒನ್ ಟೇಬಲ್ ಪಾಯಿಂಟಲ್ಲಿ ನಂಬರ್ ಒನ್ ಕೂರೋದಕ್ಕೂ ತುಂಬಾ ಚಾನ್ಸ್ ಇದೆ. ಒಂದು ಗುಜರಾತ್ ಏನಾದರೆ ಲಕ್ನೋ ಅಥವಾ ಚೆನ್ನೈ ವಿರುದ್ಧ ಒಂದು ಮ್ಯಾಚ್ ಸೋತರೂ ಸಹ RCB ಏನಾದರೆ ಎಸ್ ಆರ್ ಎಚ್ ಮತ್ತು ಲಕ್ನೋ ವಿರುದ್ಧ ಎರಡೂ ಮ್ಯಾಚನ್ನು ಗೆದ್ದರೆ ಖಂಡಿತವಾಗ್ಲೂ ಆರ್ ಸಿ ಬಿಗೆ ಟಾಪ್ ಒನ್ನಲ್ಲಿ ಹೋಗಿ ಕೂರ್ಬೋದು ಇಪ್ಪತ್ತ ಒಂದು ಅಂಕಗಳೊಂದಿಗೆ. ಇನ್ನು ಪಂಜಾಬಿಗೂ ಕೂಡ ಎರಡು ಮ್ಯಾಚ್ ಇದೆ. ಅವರು ಬ್ಯಾಕ್ ಟು ಬ್ಯಾಕ್ ಒಂದು ಮುಂಬೈ ವಿರುದ್ಧ ಒಂದು ಮ್ಯಾಚನ್ನು ಆಡಬೇಕಾಗಿದೆ. ಹಾಗಾಗಿ ಅಲ್ಲೂ ಕೂಡ ಹೇಗಾಗುತ್ತೆ ಏನೋ ಅನ್ನೋದನ್ನ ನೋಡಬೇಕಾಗುತ್ತೆ. ಒಂದು ವೇಳೆ ಏನಾದ್ರೆ ಪಂಜಾಬು ಕೂಡ ಎರಡಕ್ಕೆ ಎರಡೂ ಮ್ಯಾಚನ್ನು ಗೆದ್ದರೆ ಅವರು ಸಹ ಪಾಯಿಂಟ್ ಟೇಬಲ್ನಲ್ಲಿ ಟೂ ಅಲ್ಲಿ ಅಥವಾ ಫಸ್ಟಲ್ಲಿ ಬಂದು ಕೂರೋ ಚಾನ್ಸಸ್ ಇರುತ್ತೆ. ಇನ್ನು ಮುಂಬೈಗೆ ಇರುವಂಥದ್ದು ಒಂದೇ ಮ್ಯಾಚು, ಅದು ಪಂಜಾಬ್ ವಿರುದ್ಧ. ಪಂಜಾಬ್ ವಿರುದ್ಧ ಅವರು ಗೆಲ್ಲಬೇಕು. ಗೆದ್ದರೆ ಅಕಸ್ಮಾತು ಏನಾರೆ RCB ಮತ್ತು ಪಂಜಾಬು ಜಿ ಟಿ ಉಳಿದಿರುವಂತಹ ಎರಡಕ್ಕೆ ಎರಡೂ ಮ್ಯಾಚ್ಗಳನ್ನು ಸೋತ್ಕೊಂಡು ಬಂದರೆ ಅವರು ಖಂಡಿತವಾಗ್ಲೂ ಬಂದು ಪಾಯಿಂಟ್ ಟೇಬಲ್ನಲ್ಲಿ ನಂಬರ್ ಒನ್ ಅಥವಾ ನಂಬರ್ ಟೂ ಅಲ್ಲಿ ಬಂದು ಫಿಕ್ಸ್ ಆಗ್ತಾರೆ. ಯಾಕಂದರೆ ರನ್ ರೇಟು ತುಂಬ ಚೆನ್ನಾಗಿದೆ ಅವ್ರದ್ದು. ಹಾಗಾಗಿ ಈ ಮೂರು ಟೀಮ್ಗಳ ಎರಡೆರಡು ಮ್ಯಾಚ್ಗಳೇನಿದೆ, ಆ ಎರಡು ಮ್ಯಾಚ್ಗಳ ಮೇಲೆ ಮುಂಬೈನ ಒಂದು ಏನು ಪಾಯಿಂಟ್ ಟೇಬಲ್ನಲ್ಲಿ ಟಾಪಲ್ಲಿ ಒನ್ ಅಥವಾ ಟೂ ಅಲ್ಲಿ ಕೂರುವಂತಹ ನಿರ್ಧಾರ ಆಗುತ್ತೆ. ಹಾಗಾಗಿ ಇಲ್ಲಿ ಆರ್ ಸಿ ಬಿಗೆ ತುಂಬಾ ಚಾನ್ಸ್ ಇದೆ. ಒಂದು ಕಡೆ ಎಸ್ ಆರ್ ಎಚ್ ಈಗಾಗಲೇ ಪ್ಲೇ ಆಫಿಂದ ಹೊರಗೋಗಿದೆ, ಇನ್ನು L S G L S G ಕೂಡ ಪ್ಲೇ ಆಫಿಂದ ಹೊರಗೋಗಿದೆ. ಹಾಗಾಗಿ ಆರ್ ಸಿ ಬಿಗೆ ತುಂಬಾ ಚಾನ್ಸ್ ಇದೆ. RCB ಏನಾದರೆ ಎರಡಕ್ಕೆ ಎರಡೂ ಮ್ಯಾಚ್ಗಳನ್ನು ಗೆದ್ದರೆ ಇಪ್ಪತ್ತ ಒಂದು ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ನಂಬರ್ ಒನ್ ಅಥವಾ ನಂಬರ್ ಟೂ ಅಲ್ಲಿ ಫಿಕ್ಸ್ ಆಗ್ತಾರೆ. ಇನ್ನು ಪಂಜಾಬಿಗೂ ಕೂಡ ಚಾನ್ಸ್ ಇದೆ. ಪಂಜಾಬ್ ಎರಡಕ್ಕೆ ಎರಡು ಮ್ಯಾಚ್ ಗೆದ್ದರೆ ರನ್ ರೇಟಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಗಿ ಏನಾದರೆ RCB ಮತ್ತು ಪಂಜಾಬ್ ನಡುವೆ ಫೈಟ್ ನಡೆದರೂ ನಡಿಬಹುದು, ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಈಗ ನಾಲ್ಕು ತಂಡಗಳು ಒಳ್ಳೆ ಪಾಯಿಂಟ್ ಟೇಬಲಲ್ಲಿ ಪ್ಲೇ ಆಫ್ಗೆ ಸೆಲೆಕ್ಟ್ ಆಗಿದ್ದಾವೆ. ಗುಜರಾತ್, RCB ಮತ್ತು ಪಂಜಾಬ್, ಮುಂಬೈ. ಈಗ ಎಲ್ಲರಿಗೂ ತಲೆ ಕೆಡ್ತಿರೋದು ಇಲ್ಲಿ ಐದು ಸತಿ ಚಾಂಪಿಯನ್ ಆಗಿರುವಂತಹ ಮುಂಬೈ ಪ್ಲೇ ಆಫಿಗೆ ಬಂದಿರೋದು ಒಂದು ರೀತಿಯಲ್ಲಿ ಇನ್ನು ಉಳಿದ ಮೂರು ಟೀಮ್ಗಳಿಗೆ ಒಂದು ರೀತಿಯಲ್ಲಿ ಟಫ್ ಆಗುತ್ತೆ. ಯಾಕಂತೇಳಿದ್ರೆ ಐದು ಸತಿ ಚಾಂಪಿಯನ್ ಆದವರು ಒಂದು ಸ್ವಲ್ಪ ಬೇರೆಯೇ ಲೆವೆಲಲ್ಲಿ ಥಿಂಕ್ ಮಾಡಿಕೊಂಡು ಅವರು ಮ್ಯಾಚ್ಗಳನ್ನು ನೆಕ್ಸ್ಟ್ ಉಳಿದಿರೋ ಮ್ಯಾಚ್ಗಳನ್ನ ಆಡೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಪಂಜಾಬು, RCB ಈ ಸತಿ ಏನಾದರೆ ಫೈನಲ್ಗೆ ಹೋದರೆ ಕಪ್ ಗೆಲ್ಲುವಂತಹ ಚಾನ್ಸಸ್, ಚೊಚ್ಚಲ ಕಪ್ ಗೆಲ್ಲುವಂತಹ ಚಾನ್ಸಸ್ ಇದೆ. ಇನ್ನು ಜಿ ಟಿ ಈ ಬಾರಿ ಏನಾದರೂ ಫೈನಲ್ಗೆ ಹೋದರೆ ಅದು ಮೂರನೇ ಬಾರಿ ಫೈನಲ್ಗೆ ಹೋದ ಹಾಗೆ ಆಗುತ್ತೆ. ಒಟ್ಟಿನಲ್ಲಿ ಒಂದೊಳ್ಳೆ ಟಫ್ ಫೈಟ್ ಅಂತೂ ಇದೆ. ಪಾಯಿಂಟ್ ಟೇಬಲ್ನಲ್ಲಿ ಸದ್ಯ ನಾಲ್ಕು ತಂಡಗಳು ಯಾವುದ್ಯಾವುದು ಪ್ಲೇ ಆಫ್ಗೆ ಅನ್ನೋದು ಕನ್ಫರ್ಮ್ ಆಗಿದೆ. ಆದರೆ ಟಾಪ್ ಟೂ ಅಲ್ಲಿ ಯಾರಿರ್ತಾರೆ ಅನ್ನೋ ಕುತೂಹಲ ಖಂಡಿತವಾಗ್ಲೂ ಎಲ್ಲರಲ್ಲೂ ಇದೆ. ಹಾಗಾದರೆ ನಿಮ್ಮ ಪ್ರಕಾರ ಟಾಪ್ ಟೂ ಅಲ್ಲಿ ಪಾಯಿಂಟ್ ಟೇಬಲ್ನಲ್ಲಿ ಯಾರು ಇರ್ತಾರೆ? ಈ ಬಾರಿ ಸೀಸನ್ ಹದಿನೆಂಟರಲ್ಲಿ ಫೈನಲ್ಗೆ ಯಾವ್ಯಾವ ಟೀಮ್ ಹೋಗ್ತವೆ? ಕಮೆಂಟ್ ಮಾಡಿ ತಿಳಿಸಿ.